Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಾನು ಮನೆಯೊಳಗೆಲ್ಲ ದೇವ್ರ ದೀಪ ಹಚ್ಚಿ ಇಲ್ಲಿ ದರ್ಗಾಕ್ಕೆ ಬಂದಿರಿ. ಇಲ್ಲೇ ಮನೆ ಕಡೆನ ದರ್ಗಾ ಐತ್ರಿ. ಇಲ್ಲಿ ಬಂದು ದೀ ದೀಪ ಹಚ್ಚಿ ಇವಾಗ ಬಿ ಪಾತಿಮರ್ಗೆ ಹೋಗೋಣ್ರಿ. ಇವತ್ತು ಹತ್ತಿನ ಜಾತ್ರೆ ಅಲ್ಲಿ ಫುಲ್ ಗದ್ದಲ ಗದ್ದಲ ತುಂಬಿರ್ತೈತ್ರಿ ಅಲ್ಲಿ. ಮತ್ತು ಮಳೆ ಬರಾಕತ್ರಿಪ್ಪ, ಅದಕ್ಕೆ ಸ್ವಲ್ಪ ಹೊತ್ತು ನಾನು ಸುಮ್ಮನೆ ಕುತ್ಕೊಂಡಿರ್ತೀನಿ. ಮಳೆ ಜೋರೈತ್ರಿ, ಬೆಳಗ್ಗೆ ಏಳದ್ರಾಗ ಸ್ಟಾರ್ಟಿಂಗ್ ರೀ ಇವತ್ತು ಮಳೆ ಇದು. ಇವಾಗ ಚಹಾ ಕುಡಿಯೋದ್ರಿ. ದರ್ಗಾಕ್ಕೆ ಹೋಗಿ ಬಂದೆ ನಾನು. ಇದು ಕೊಟ್ಟಾರ ನೋಡಮ್ಮಲ್ಲಿ ಪಾಪ ದರ್ಗಾದೊಳಗೆ ಕೊತ್ತಂಬರಿ ಪುದಿ ಇದು ಪುಂಡಿ ಪಲ್ಯ ಭಾಳ ತೊಗೊಂಬಂದ್ಬಿಟ್ಟಾರ ಅಲ್ಲ, ನಿನ್ನೆ ತೊಗೊಂಬಂದಾರ ಅದನ್ನಲ್ಲಿ.
ಪುಂಡಿ ಪಲ್ಯ ಕೊಟ್ಟಾರ. ಹ್ಮ್
ಅದು ತಂಪು ಒಂದು ಅದು ಒಂದು ತಡಿಬೇಕಲ್ಲಮ್ಮ ಅದು.
ಹೌದು, ಸಸ್ತಾ ಇದೆ ನೀನು ತಗೊಂಬಂದಾರ.
ಹ್ಞೂ ಅವರು ಹ್ಞೂ ಅವ್ರ ಚಾಚಿಯರು ಅದಾರಲ್ಲ, ಕೊಟ್ಟು ಕಸಿದ್ರು ತೊಗೊಂಡು ಹೋಗಂತ ಹೇಳಂದು ಎರಡು ಸೀಡ್ ಕೊಟ್ಟು ಕಸಿದ್ರು.
ಹ್ಮ್
ಇವತ್ತೆಲ್ಲಿ ಮಾಡ್ದಾಗತ್ತೆ ಈಗ ಅದನ್ನ ಹತ್ತಿನ ಜಾರ್ತ ಇವತ್ತು ನಮ್ಮ ಮನೆಯೊಳಗನ ಚೊಂಗೆ ಹಿಂಗೆ ಮಾಡ್ದೈತಿ. ಪಟ ಪಟ ಮಾಡನ್ರಿ ಮಾ ನಾವು ಅವ ಮಾಡಿ ಒದಕಿ ಹಾಕಿಬಿಡನ್ರಿ.
ಹ್ಮ್
ಇದು ಆಗಲ್ಲ ಒಂದು ವಾಟಿಗೆ ಆಗ್ಬೇಕಿದು ಬಿಸ್ಕಿಟ್ ಎದ್ದಾಗ ಬರ್ಬೇಕಲ್ಲ ಇವು, ಅಗಲಿರ್ತವೆ ಬಿಸ್ಕಿಟ್ ಇವು ಕೊಡು.
ತಗೋ.
ಹ್ಞೂ ಇವ ಚಹಾ ಹಾಕ್ಬೇಡ ತಾಯಿ, ನಂಗೆ ಚಹಾ ನೋಡಿದ್ರೆ ಯಾಕೆ ಆಗೋಲ್ತ.
ಹಾಲು ಸ್ವಲ್ಪ ಅದಾವ.
ಹ್ಞೂ ಬೇಡ, ಏ ಚಾನ ಕುಡಿತೀನಿ. ಇವತ್ತು ಹತ್ತಿನ ಜಾರ್ತ ಅಲ್ರಿ, ನಾವು ಮನೆಯೊಳಗೆ ಚೊಂಗೆ ಮಾಡಿ ಓದ್ಕಿ ಮಾಡ್ಸೋದಿರ್ತೈತ್ರಿ. ಹಾಗಾಗಿ ಬೇಯಿಸಿದ್ದು ಮಾಡ್ಬೇಕಂತ ಮಾಡಿದ್ದೆ ನಾನು. ಬೇಯಿಸಿದ್ದು ಅವು ಒಂದೇ ಟೈಮ್ಗೆ ಬಿಸಿ ಬಿಸಿ ಅಷ್ಟು ಚಲೋ ಹತ್ತದ್ರಿ ಅವು. ಇಲ್ಲತ್ತಂದ್ರೆ ಉಳಿದ್ವು ಅಂತ ಹೇಳಿದ್ರೆ ಸ್ವಲ್ಪ ಚೆನ್ನಾಗಲ್ಲ, ಮತ್ತು ಹಳಸ್ದಂಗೆ ಆಗ್ಬಿಡ್ತಾವ್ರಿ ಅವು. ಹಾಗಾಗಿ ಕರ್ದಿದ್ದು ಮಾಡ್ತೀನಿ ರೀ, ಕರ್ದಿದ್ದು ಚಂಗೆನ ಮಾಡ್ತೀನಿ. ಇದು ಸ್ವಲ್ಪ ಗೋಧಿ ಹಿಟ್ಟು ಹಾಕೊಂಡೇನಿ ರೀ ಇವತ್ತು. ಇಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ ರೀ, ಇಷ್ಟು ಮೈದಾ ಹಿಟ್ಟು ತೊಗೊಂಡೇನಿ ರೀ. ಇದೆರಡು ಮಿಕ್ಸ್ ಮಾಡ್ಕೊಂಬಿಡಣ ರೀ. ಸ್ವಲ್ಪ ತೊಗೊಂಡೇನಿ ನಾನು, ಏನು ಚೊಂಗೆ ಹಿಟ್ಟು ಏನು ಭಾಳ ತೊಗೊಂಡಿಲ್ಲ ರೀ, ಒಂದು ಸ್ವಲ್ಪ ತೊಗೊಂಡೇನಿ. ಎರಡು ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಏನು ಹಾಕಬೇಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊತೀನಿ ರೀ. ಸ್ವಲ್ಪ ಸೋಡಾ ಪುಡಿ ಒಂದು ಚುಟಿಗೆ ಎಷ್ಟು ಅಂತಾರಲ್ರಿ ಅಷ್ಟು ಸಾಕು. ಇಷ್ಟು ಇಷ್ಟು ಸೋಡಾ ಪುಡಿ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡೋಣ ರೀ. ಈಗ ತುಪ್ಪ ಹಾಕೊಳ್ಳೋಣ ರೀ. ಹೇಳೀನಿ ನಾನು ಮೊದಲು ತುಪ್ಪಾರ ಹಾಕೋರಿ, ಇಲ್ಲ ಎಣ್ಣೆಯಾರ ಬಿಸಿ ಮಾಡಿ ಹಾಕೋರಿ ಅಂತ ಹೇಳಂದು. ತುಪ್ಪ ಐತ್ರಿ, ತುಪ್ಪ ಐತಿ, ತುಪ್ಪ ಹಾಕೊಂಡ್ರೆ ಒಂದೆರಡು ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡು ಇದನ್ನ ಏನು ಮಾಡೋಣಪ್ಪ ಅಂದ್ರೆ ಚಲೋ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಇದನ್ನ ಅರ್ಶಿಯ ಬಾಣೆ ತೆಗಾಕತ್ತಾವ ನಮ್ಮ
ಹ್ಮ್
ಸ್ವಲ್ಪ ದಾಲ್ಚೆ ಮಾಡೋಣ ಮಾರಿಪ್ಪ.
ಆಯ್ತು.
ದಾಲ್ಚೆ ಇವತ್ತು ನೀ ಮಾಡು, ಹಾಂ ನಾನು ಹೇಳ್ದಂಗೆ ಮಾಡು.
ಹ್ಮ್
ಬರೋದಿಲ್ಲ ಮಾಡಕ್ಕೆ ನನಗೆ?
ಬರ್ತೈತಿ.
ಹ್ಞೂ ಮಾಡಿಬಿಡು. ಸ್ವಲ್ಪ ದಾಲ್ಚೆ ಒಗ್ಗರಣೆಯನ್ನ ಇದು ಮಸಾಲೆ ಹಾಕಿ ಬದ್ನಿಕಾಯಿ ಪಲ್ಯ ಮಾಡಿಬಿಡೋಣ ಒಂದಿಟ್ಟು.
ಹ್ಮ್
ಹಾಂ ಬದ್ನಿಕಾಯಿ ಅದಾವ ಮಾಡೋಣ, ಚಲೋ ಆತೈತಿ ಅದ್ರೊಳಗೆ ಅಂದೊಳಗೆ, ಮತ್ತೇನು ಬೇಡ.
ಹ್ಮ್
ಈಗ ಸ್ವಲ್ಪ ಹಾಲು ಹಾಕೊಳ್ಳೋಣ ರೀ. ಸ್ವಲ್ಪ ಹಾಲು ಸ್ವಲ್ಪ ನೀರು ಹಾಕಿ ನಾತೀನಿ ರೀ. ಇಷ್ಟು ಹಾಲು ಹಾಕೊಳ್ಳೋಣ ರೀ. ಈಗ ನೀರು ಹಾಕಿ ಮೆತ್ತಗೆ ಹಿಟ್ಟು ನಾದ್ಬಿಡೋಣ ರೀ. ಅಂದ್ರೆ ಹಾಲು ಆಗಂಗಿಲ್ಲ ಅಷ್ಟಕ್ಕೆ. ಹಾಲಿದ್ರೆ ಪೂರ ಹಾಲಿನೊಳಗೆ ನಾದ್ಕೊಂಡು ನಡಿತೈತಿ, ಚಲೋ ಆಕ್ಕವು. ನಾನು ಒಂದು ಸ್ವಲ್ಪ ನೀರು ಹಾಕೋಕತ್ತೀನಿ ರೀ.
ಆತ ಮಮ್ಮಿ?
ಹಾಂ, ಇದನ್ನು ಅದೇ ನೋಡಿ ಹೋಗ್ತೀನಿ ನಾನು. ಇದು ನೆನಿಬೇಕಮ್ಮ ಸ್ವಲ್ಪ ಹೊತ್ತು.
ಹ್ಞೂ
ನೆನಿತಂತ ಹೇಳಿದ್ರೆ ಚಲೋ ಆಗ್ತಾವೆ. ಅಲ್ಲಿವರೆಗೂ ನೀನು ದಾಲ್ಚಿ ಅದು ಮಾಡ್ಕೊಂಡು ಬಂದು ಹ್ಞೂ ಇದು ಕರ್ಕೊಂಡು ಹೋಗ್ಬೇಕಂತ ನಮ್ಮಾಗ ದವಾಖಾನಿಗೆ ಮಧ್ಯಾಹ್ನ ಹೋಗ್ಯಾರ ನಾ ಹೋದ್ರ ಹಾಂ.
ಹಾಂ ಮಧ್ಯಾಹ್ನ.
ಇಲ್ಲಿ ನೋಡ್ರಿಪ್ಪ ಮಳಿ ರೀ, ವಿಚಿತ್ರ ಮಳಿ ಬಿಡ್ರಿ. ಅಂದ್ರೆ ಇದು ಹುಚ್ಚೆದ್ದು ಮಳಿ ಹೊಡೈತೆ ಅಂತಾರಲ್ರಿ, ಹಂಗೆ ಆಗ್ಬಿಟ್ಟದ್ರಿ ಇದು ನಮ್ಮ ಊರೊಳಗಂತ ಮಳಿ ವಿಪರೀತ ರೀಪ. ಏನು ಒಂದು ಬಟ್ಟೆ ಒಣಗಲ್ವು ಏನಿಲ್ಲ, ಎಲ್ಲ ಒಳಗೆ ನೀರೆಲ್ಲ ಸಿಡಿಯಾಕತ್ತರಿ.
ಇವಾಗಿಲ್ಲಿ ನಾನು ದಾಲ್ಚಾ ಮಾಡೋಕೆ ಸ್ವಲ್ಪ ಬ್ಯಾಳೆ ತೊಗೊಂಡೇನಿ ರೀ. ಇಲ್ಲಿ ತೊಳೆಯೋಣ್ರಿ ಇದು ಸ್ವಚ್ಛಾಗಿ ಫಸ್ಟಿಗೆ ತೊಳೆದು ಕುಕ್ಕರ್ದೊಳಗೆ ಹಾಕಿಬಿಡೋಣ್ರಿ. ಇವಾಗಿಲ್ಲಿ ನಾನು ಬ್ಯಾಳೆ ಹಾಕಿ ನೀರು ಹಾಕೇನ್ರಿ ಇದಕ್ಕೆ. ಇವಾಗ ಕುಕ್ಕರ್ ಡಕ್ಕನ ಮುಚ್ಚಿಬಿಡೋಣ್ರಿ. ಇಲ್ಲಿ ಮಮ್ಮಿ ನಾಷ್ಟಕ್ಕೆ ಅವಲಕ್ಕಿ ಮಾಡತ್ತಾರ.
ಹ್ಞೂ
ನಾನು ಒಗ್ಗರಣೆನ ಮಾಡಿಟ್ಟೆ ರೀ. ಇವಾಗ ನಾನು ಒಗ್ಗರಣೆ.
ಅದಕ್ಕೆ ಸ್ವಲ್ಪ ಅವಲಕ್ಕಿ ಮಾಡಿದೆ ನಾನು ಅಮ್ಮಾಗ ದಾದಾಜಿಗೆ
ಹ್ಞೂ
ಅಂತ ಹೇಳಂದ್ರೆ ನಮಗೆ ಅನ್ನ ಉಣ್ಣಾಕ ಆಕೈತೆ ಬೇಕಂದ್ರೆ ಅವ್ರಿಗೆ ಬಿಸಿ ಅವಲಕ್ಕಿ ಮಾಡಿದ್ವಿ.
ಹೌದು. ಹ್ಞೂ ಚಲೋ ಆತು ಬಿಡಿ. ಇವಾಗ ಇಲ್ಲಿ ನೋಡ್ರಿ, ನಾನು ಬಾಳ್ಗೆ ಕಾಯ್ಕಿಟ್ಟೇನಿ. ಯಾಕಂತಂದ್ರೆ ತವಾ ಕಾಯ್ಕಿಟ್ಟೇನಿ ರೀ. ಇವಾಗ ನಾನಿಲ್ಲೇ ದಾಲ್ಚಾಕ ಬೇಕಲ್ರಿಪ್ಪ ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ, ದಾಲ್ಚಾದ ಮಸಾಲೆ ರೀ ಇದು.
ದಾಲ್ಚದ ಮಸಾಲೆ
ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು, ಆಮೇಲೆ ಕಡೆ ಟೊಮೆಟೊ ಹಣ್ಣು, ಆಮೇಲೆ ಸ್ವಲ್ಪ ಜೀರಿಗೆ ರೀ. ಫಸ್ಟಿಗೆ ಇದು ಹಾಕೊಳ್ಳೋಣ್ರಿ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ್ರಿ. ಯಾಕಂತಂದ್ರೆ ಎಲ್ಲ ಹಾಕಿದ್ರೆ ಹುರಿಯಲ್ರಿ ಅವು ಒಮ್ಮೆಕ್ಲೆ, ಹಾಗಾಗಿ.
ಹುಣ್ಸೆಹಣ್ಣು ಹಾಕ್ಬೇಕಮ್ಮ, ಹುಳಿನೂ ಬಿಡ್ಬೇಕು ಅದಕ್ಕೆ ದಾಲ್ಚಕ್ಕೆ.
ಹಾಂ ಹಾಂ ಇವಾಗ ಇದು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಫ್ರೈ ಆಗೋ ಹಂಗೆ ಹುರ್ಕೊಳ್ಳೋಣ್ರಿ. ಇವಾಗಿಲ್ಲ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಫ್ರೈ ಆಗತ್ತವ್ರಿ. ಟೊಮೆಟೊನು ಹಾಕೊಂಬಿಡೋಣ. ತೊಳೆದಿಟ್ಕೊಂಡಿದ್ದೀರಿ ನಾವು ಟೊಮೆಟೊನ. ಇದು ಹಾಕೊಂಡು ಇದು ಇವಾಗ ಫ್ರೈ ಮಾಡ್ಕೊಂಡ್ರಿ. ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಹಾಕಿ ಇಳಿಸ್ಕೊಂಬಿಡೋಣ್ರಿ. ಇವಾಗ ಒಂದು ಎರಡು ಜೀರಿಗೆ ಹಾಕೊಳ್ಳೋಣ.
ಹಾಕಮ್ಮ ಇನ್ನೊಂದೆರಡು ಜೀರಿಗೆ.
ಹಾಕತ್ತೇನ್ರಿ.
ಹ್ಞೂ ಗ್ಯಾಸ್ ಬಂದ್ ಮಾಡ್ಕೊಂಬಿಡಿ.
ಹಾಂ
ಹ್ಞೂ ಕೈಯಾಡಿ ತೆಗೆದ್ಬಿಡಿ. ಇಲ್ಲಿ ನಾನು ಬದ್ನಿಕಾಯಿ ಪಲ್ಯ ಮಾಡ್ಬೇಕ್ರಿ. ಅದಕ್ಕೆ ಸ್ವಲ್ಪ ಕೊಬ್ಬರಿ, ಆಮೇಲೆ ಕಡೆ ಅಲ್ಲ ಬೆಳ್ಳುಳ್ಳಿ, ಕೊತ್ತಂಬರಿ ತೊಗೊಂಡೇನಿ ರೀ. ಇದು ಪೇಸ್ಟ ಸ್ವಲ್ಪ ಇದಕ್ಕೆ ಬೇಕಾಗುತ್ತೆ ನಮ್ಗೆ ದಾಲ್ಚಕ್ಕೆ, ಹಾಗಾಗಿ ಸ್ವಲ್ಪ ಜಾಸ್ತಿನ ತೊಗೊಂಡು ಮಿಕ್ಸಿ ಮಾಡತ್ತೇನೆ ರೀ ಇದನ್ನ. ಹ್ಞೂ ಇಲ್ಲಿ ಬದ್ನಿಕಾಯಿ ಪಲ್ಯ ಮಾಡೋಕೆ ಇದನ್ನು ಕೊಬ್ಬರಿ, ಅಲ್ಲ ಬೆಳ್ಳುಳ್ಳಿ, ಕೊತ್ತಂಬರಿ ಪೇಸ್ಟ್ ಮಾಡಿದೆ ನಾನು. ಇದನ್ನ ಸ್ವಲ್ಪ ದಾಲ್ಚಕ್ನ ಹಾಕ್ಬಿಡಣ ರೀ. ಹಾಕಿ ಉಳಿದಿದ್ದು ನಾನು ಬದ್ನಿಕಾಯಿ ಹಾಕೊಂಡು ಇದು ಮಾಡ್ತೀನಿ. ಬದ್ನಿಕಾಯಿನ ಹೆಚ್ಚಿಟ್ಟೀನಿ ರೀ, ಇಲ್ಲಿ ಪಲ್ಯ ಮಾಡಿಬಿಡ್ತೀನಿ. ಇಲ್ಲಿ ನೋಡ್ರಿಪ್ಪ, ನಂದು ಬದ್ನಿಕಾಯಿ ಪಲ್ಯ ರೆಡಿ ಆಗತ್ರಿ. ಮಸಾಲೆ ಬದ್ನಿಕಾಯಿ ರೀ. ಒಂದು ಆಲೂಗಡ್ಡೆ ಇತ್ತು, ಅದನ್ನು ಆಲೂಗಡ್ಡೆ ಹಾಕಿದ್ದೆ. ಮಸಾಲೆ ಮ್ಯಾಲೆ ಹಾಕಿನಿ. ಈಗ ಅದನ್ನ ಚಲೋ ಮಿಕ್ಸ್ ಮಾಡಿಬಿಡಣ ರೀ. ನೀ ಹಾಕಿದೆಮ್ಮ ಇದನ್ನು ಮಿಕ್ಸಿಗೆ?
ಹಾಕತ್ತೇನೆ.
ಅದ್ರಾಗ ಇದನ್ನು ಹಾಕಿದ್ದನ್ನು ಪೇಸ್ಟ್ ಹಾಕಿನಿ, ಯಾಕಂದ್ರೆ ಹಾಕ್ಬೇಕ್ರಿ ಅದಕ್ಕೆ ದಾಲ್ಚಾಕ ಇದು ಈ ಥರದ ಪೇಸ್ಟ್ ಹಾಕಿದೆ ನಾನು ಒಂದೆರಡು ಮೂರು ಟೀ ಸ್ಪೂನ್ ಅಷ್ಟು. ಇದಕ್ಕೆ ಇವಾಗ ಸ್ವಲ್ಪ ಗರಂ ಮಸಾಲ ಒಂದಿಷ್ಟು ಹಾಕ್ಬೇಕ್ರಿ ಅದಕ್ಕೆ. ಆಮೇಲೆ ಕಡೆ ದಾಲ್ಚಾಕ ಒಂದಿಷ್ಟು ಗರಂ ಮಸಾಲೆ ಹಾಕಿಬಿಟ್ರೆ ಮುಗೀತ್ರಿ. ಹಾಕ್ಲಮ್ಮ ಅದು ಗರಂ ಮಸಾಲೆ?
ಹ್ಞೂ
ಚೆಲ್ಗಿಲ್ಲೈತೆ ನೋಡು, ನೀ ಕರೆಕ್ಟಾಗಿ ಇಡೋದು ಡಬ್ರಿ. ಈಗ ನೋಡ್ರಿ ಇದಕ್ಕೆಲ್ಲ ಮಸಾಲೆ ಹಾಕಿದ್ದಾಗೈತಿ. ಹಸಿ ಖಾರದ ದಾಲ್ಚೆ ಮಾಡತ್ತೀನಿ ನಾನು. ಈಗ ಏನು ಮಾಡಪ್ಪ ಅಂದ್ರೆ ಅರ್ಶಿನ ಪುಡಿ ಹಾಕ್ಬೇಕಲ್ರಿ ಇದಕ್ಕೆ. ಅರ್ಶಿನ ಪುಡಿ, ಆಮೇಲೆ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಉಪ್ಪು ನೋಡಿ ಹಾಕೊಳಕ್ಕೆ ಬರುತ್ತೆ. ಮತ್ತು ಆಮೇಲೆ ಕಡೆ ಆಮೇಲೆ ಕಡೆ ಹುಂಚುಳಿ ರೀ, ದಾಲ್ಚಾಕ ಹುಂಚುಳಿ ಹಾಕಿದ್ರೆ ಟೇಸ್ಟ್ ಆಗುತ್ತೆ ರೀ. ಟೊಮೆಟೊ ಹಣ್ಣು ಹುರಿದು ಹಾಕೀವಿ ರೀ, ಆದರೂ ಸ್ವಲ್ಪ ಹುಂಚುಳಿ ಬಿಡ್ಬೇಕು ರೀ ಅದಕ್ಕೆ. ಹಾಕಿ ನಮ್ಗೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ನೀರು ಹಾಕಿ ಕುದಿಸಿದ ಮೇಲೆ ಒಗ್ಗರಣೆ ಕೊಟ್ಬಿಟ್ರೆ ಮುಗೀತು ರೀ, ದಾಲ್ಚೆ ರೆಡಿ ಆಗುತ್ತೆ ರೀ. ಯಾರೋ ಒಬ್ರು ಹುಬ್ಳಿಯವ್ರು ದಾಲ್ಚೆದ ರೆಸಿಪಿ ನಿನ್ನೆರ ಕೇಳ್ಯಾರಂತ್ರಿ ಇನ್ನೂ ಅಮ್ಮ, ಅದಕ್ಕೆ ನೀವು ಹೆಂಗೆ ಮಾಡ್ತೀರ ಒಂದು ಸ್ವಲ್ಪ ಕರೆಕ್ಟಾಗಿ ತೋರಿಸೆ ಮಾಡ್ರಿ ಅಂತ ಹೇಳಕತ್ತಾರ ರೀ. ಹುಂಚುಳಿ ಹಾಕೊಂಡು ಈಗ ನಮಗೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ನೀರು ಹಾಕೊಂಡ್ಬಿಡ್ತೀನಿ ರೀ ನಾನು. ಭಾಳ ಆತ ನಮ್ಮ ದಾಲ್ಚೆ, ಭಾಳ ಆತನ ದಾಲ್ಚೆ
ಹ್ಞೂ ಇಲ್ಲ ಕರೆಕ್ಟ್.
ಕರೆಕ್ಟ್ ಹಾಕಂಗೆ ಬೇಳೆ ಸ್ವಲ್ಪ ಹಾಕ್ಬೇಕಾಯ್ತು, ನಮಗೆ ರೇಟ್ ಬೇಕಾಗುತ್ತಮ್ಮ ದಾಲ್ಚೆ, ಭಾಳ ಹೋಗಂಗಿಲ್ಲ ಏನಿಲ್ಲ. ಸ್ವಲ್ಪ ಒಂದು ಕಡೆ ಇದು ಅನ್ನಕ್ಕೆ ಇಟ್ಬಿಡಮ್ಮ. ಒಗ್ಗರಣೆ ಅನ್ನ ಮಾಡ್ತೀನಿ ನಾನು, ಬಿಳಿ ಅನ್ನ ಮಾಡಿಬಿಡ್ತೀಯ?
ಹ್ಞೂ ಒಗ್ಗರಣೆ ಮಾಡ್ತೀನಿ ತಗೋ.
ಹಾಂ ಮಾಡ್ತೀಯ?
ಹ್ಞೂ
ವೈಟ್ ರೈಸ ಮಾಡುವಂಗ. ತೊಗರಿ ಬೆಳೆದು ದಾಲ್ಚೆ ಇದೆ, ನಾವು ಕಡ್ಲಿ ಬೇಳೆ ಹಾಕಿಲ್ರಿ ಇವತ್ತು. ಯಾವ ಬೆಳೆ ಆದರೂ ಬರ್ತೈತೆ ರೀ. ಹೆಸ್ರು ಬೇಳೆ ತೊಗರಿ ಬೇಳೆ ಕೂಡಿಸಿ ಮಾಡಿರಿ, ಇಲ್ಲ ಕಡ್ಲಿ ಬೇಳೆದಷ್ಟ ಮಾಡಿರಿ ನಡೀತದ ರೀ. ನಾನು ತೊಗರಿ ಬೇಳೆದಷ್ಟ ದಾಲ್ಚೆ ರೀ ಇವತ್ತು. ಅಲ್ಲಿ ದಾಲ್ಚೆ ಕುದಿಯಕ್ಕೆ ಇಡ್ತಿ. ಈಕಿ ಒಗ್ಗರಣೆ ನಮ್ಮ ಮಾಡ್ತಾನೆ ವೈಟ್ ರೈಸ್ ಮಾಡಿಬಿಡುವ ಅಂತಂದ್ರೆ ಇಲ್ಲಮ್ಮ ನಾನು ಒಗ್ಗರಣೆ ಮಾಡ್ತೀನಿ ಅನ್ನಕತ್ತ ಮಾಡಲಕ್ರಿ. ನಾ ಇಲ್ಲಿ ತಾಯಿ ಮಗಳು ಇಬ್ಬರು ಕುಡ್ಕೊಂಡು ಚೊಂಗೆ ಮಾಡ್ತೀವಿ ರೀ. ಮಾಡೋಣವ ಚೊಂಗೆ ನಾವು. ಇವಾಗ ನಮ್ಮ ಚಂಗೆ ಹಿಟ್ಟು ಅಂತ ಮಸ್ತ್ ನೆಂದಬೇಕ್ರಿಪ್ಪ. ಯಾಕಂತ ಹೇಳಿದ್ರೆ ಭಾಳ ತೆಗೈತ್ರಿ. ಈ ಹುಡುಗಿ ಇಷ್ಟು ಹಿಟ್ಟು ಕೇಳ್ತಾವಳ್ರಿ ನಮ್ಮ ಮನುಷ್ಯ. ಅದನ್ನ ತೊಗೊಂಡು ಇದಕ್ಕೆ ತೊಗೊಂಡು ತೊಳ್ಯಾಕ ಇದು ಮಾಡಾಕತ್ ಬಿಡ್ತಾ. ಹ್ಞೂ ನೋಡ್ರಿ ಹಿಟ್ಟು ಎಷ್ಟು ಚಲೋ ಆಗೈತಿ ಅಂತ ಹೇಳಂದ್ರೆ. ಈಗ ಇದನ್ನ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಉಳ್ಳಿ ಮಾಡ್ತೀನಿ ರೀ ಮೊದಲು. ಮೊದಲು ದೊಡ್ಡ ದೊಡ್ಡ ಉಳ್ಳಿ ಮಾಡ್ಕೊಂಡು ಆಮೇಲೆ ಕಡೆ ಚಪಾತಿ ಮಾಡ್ತೀನಿ ರೀ. ಈ ರೀತಿ ಇಂಥ ಉಳ್ಳಿ ಮಾಡ್ತೀನಿ ರೀ. ಈಗ ಈ ಥರ ಮಾಡಿಟ್ಕೊಳನ್ರಿ ಈಗ ಉಳ್ಳಿ ಮೊದಲು ದೊಡ್ಡ ದೊಡ್ಡ ಆಕೆ ನಮ್ಮ ಮಾಡ್ತಾನ್ರಿ ಉಳ್ಳಿ ರೀ. ನಾ ಇವತ್ತು ಲವಂಗ ಪವಂಗ ಏನು ಹಾಕಿಲ್ಲ ರೀ, ಬರೀ ಅಷ್ಟೇ ಎಣ್ಣೆ ಹಚ್ಚಿ ಆಮೇಲೆ ಕಡೆ ಜೋಳ ಹಿಟ್ಟು ಐತ್ರಿ ಇಲ್ಲಿ, ಜೋಳ ಹಿಟ್ಟು ಉದುರಿಸಿ ಉಳ್ಳಿ ಮಾಡ್ಕೊಂಬಿಡೋದ್ರಿ. ಉಳ್ಳಿ ಮಾಡ್ಕೊಂಡು ಮಾಡ್ತೀವಿ ಈಗ ನಾವು. ಪಟ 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 ಚಂಗೆ ಬೇಸಿದ್ವಾಗಿದ್ರೆ ಜಲ್ದಿ ಆಗ್ಬಿಡೋದು. ಬೇಸಿದ್ದು ಸುಮ್ಮನೆ ತಿನ್ನಲ್ಲ ರೀ ಅವ್ನು ಜಾಸ್ತಿ ಯಾರು, ಹಾಗಾಗಿ ನಾವು ಕರ್ದದ್ದ ಮಾಡಿಬಿಡ್ತೀನಿ ರೀ ಈಗ. ಹ್ಞೂ ಪಟ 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 ಮಾ ಇದು ಮಾಡಮ್ಮ. ಸಬ್ಸ್ಕ್ರೈಬರ್ ಫೋನ್ ಹಚ್ಚಾರ ನಮ್ಮ ಮಾತಾಡಕತ್ತಾರಲ್ಲ. ಹೌದು, ಭಾಳ ದೊಡ್ಡ ದೊಡ್ಡ ಮಾಡಬೇಡ ಅರ್ಶಿ ಇವನ್ನ ಉಳ್ಳಿನಮ್ಮ ಒಂದು ಹವಣಿ ಮಾಡು. ಎಣ್ಣೆ ಹಚ್ಬೇಡ ಬೇಡ, ಹಂಗೆ ಇದು ಮಾಡಿಬಿಡಮ್ಮ.
ಆಕಿಗೆ ಒಂದು ಪ್ಲೇಟ್ ಹಾಕಿ ಕೊಡಾರಿಪ್ಪ ಎಣ್ಣೆ. ಹ್ಞೂ ಉಳ್ಳಿ ಮಾಡಿ ಮಾಡಿ ಇಡಾಕತ್ತಾಡ್ರಿ ಅರ್ಶಿಯ. ನಾನೇನು ಮಾಡ್ತೀನಪ್ಪ ಅಂತಿದ್ರೆ ಲಟ್ಸ್ಬಿಡ್ತೀನಿ ರೀ ಚೊಂಗೆ ಪಟ ಪಟ. ನಮ್ಮ ಚೊಂಗೆ ಮಣಿ ನೋಡ್ರಿ ಹೆಂಗೈತಿದು ನೋಡ್ರಿ. ನಮ್ಮ ಚೊಂಗೆ ರೀ ಮಸ್ತಾಗಿ ಈ ಥರ ರೆಡಿ ಆಗ್ತಾವ್ರಿ. ಇವನ್ ಕರ್ದು ಬಿಡೋದ್ರಿ ಪಟ ಪಟ.
ಇಲ್ಲಿ ನೋಡ್ರಿ, ನಾನು ಒಗ್ಗರಣೆನ ಮಾಡಾಕ ಮಸಾಲೆ ಇದೆಲ್ಲ ಹಾಕಿದ್ದೆ ರೀಪ. ಇದು ರೀ ಪಲಾವ್ ಎಲೆ, ಚಕ್ಕಿ, ಆಮೇಲೆ ಕಡೆ ಇದು ಜಾವಿತ್ರಿ ಎಲೆ, ಅದು ಏನೇನು ಅಂತಾರಲ್ರಿಪ್ಪ ಮಸಾಲೆ, ಗರಂ ಮಸಾಲೆ ಹಾಕೇನಿ.
ಗರಂ ಮಸಾಲೆ ಹಾಕಿದ್ದಿಲ್ಲ?
ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಅದೆಲ್ಲ ಹಾಕಿ ನೀರು ಕುದಿಯಕ್ಕೆ ಇಟ್ಟಿದ್ದೆ ರೀ. ನೀರು ಕುದೈತಿ, ಇವಾಗ ಅಕ್ಕಿ ಹಾಕೊಂಡ್ರಿ. ಇವ್ರದ್ದು ಚೊಂಗೆ ಮಾಡೋದು ಇನ್ನೂ ಆಗಿಲ್ಲ ರೀಪ.
ಈಗ ಮಾಡಾಕತ್ತೀವಮ್ಮ ನಾವು. ಎಣ್ಣೆ ಕಾದೈತೇನದ?
ಕಾದೈತಿ ಕಾದೈತಿ.
ಹಾಂ, ಕಾದೈತಿಮ್ಮ.
ಹ್ಞೂ ಹ್ಞೂ
ಹ್ಞೂ, ಎಣ್ಣೆ ಕಾಯ್ತದ ನಾ ಕರೀಲೆ. ನೀ ಅಕ್ಕಿ ಹಾಕಿ ಅಂತ ಸಿಟಿ ಮಾಡಕ್ಕೆ ಇಟ್ಟು ಬಾರ, ನೀನು ಲಟ್ಸ ಅಂತೀವನು ಅಲ್ಲಿ ಬಿಟ್ಟು ನಾನು ಪಟ ಪಟ ಕರ್ದ್ಬಿಡ್ತೀನಿ.
ಹಾಂ ಹಾಂ ಹ್ಞೂ
ಹಿಟ್ಟು ಚಲೋ ನೆನ್ಬಿಟ್ಟೈತ್ರಿ, ಮಸ್ತಾಗಿ ಉಬ್ಬು ಉಬ್ಬು ಚೊಂಗೆ ರೆಡಿ ಆಗಾಕತ್ತವ್ರಿಪ್ಪ ನಮ್ಮ. ಹ್ಞೂ ಆರಿಪ್ಪ, ಚೊಂಗೆ ರೆಡಿ ಆಕತ್ತಮ್ಮ.
ಹ್ಞೂ
ಈಗ ಮತ್ತೆ ಯಾರ ನಮಾಜ್ ಬಂದೆ ಅಂದ್ರೆ ನಿಮ್ಮ ಬಜಾರ ಇಲ್ಲ ಯಾರ ಬಂದ ಬಾಬಾ ಅದು ಬಂದಂದ್ರೆ ಚೊಂಗೆ ಹಚ್ಕೊಡೋಣಂತವ್ರಿಗೆ ಸ್ವಲ್ಪ ಒದ್ಕಿ ಮಾಡಿಸ್ಬಿಡಮ್ಮ ಇವನು.
ಹಾಂ ಹ್ಞೂ ಹ್ಞೂ ಆಯ್ತು.
ಅವ ಸರಿ, ನೀರು ತುಂಬಿಟ್ಟು ಊದ್ಬತ್ತಿ ಹಾಕಿ ಊದು ಹಾಕಿ ಒದ್ಕಿ ಕೊಟ್ಬಿಡಮ್ಮ.
ಹ್ಞೂ
ಒಂದು ಐದು ಶೇಂಗಾ ತುಂಬ ಕೊಡ್ತೀನಿ ನಾನು. ಅದು ಸಕ್ಕರೆ ಅದು ತೊಂಬೋಗಿರಿ, ಅದನ್ನ ತುಂಬ ಇಲ್ಲ ಮನೆ ಸುಸ್ಲ ಮಾಡಿರ್ತಲ್ಲ ಅದನ್ನ ತುಂಬ, ಯಾವ್ದಾರ ಒಂದು ತುಂಬ ತುಂಬ ಕೊಡ್ತೀನಿ ಒಂದು ಐದು ಚೊಂಗೆ.
ಹ್ಞೂ
ಇಲ್ಲಿ ನೋಡ್ರಿ ಚೊಂಗೆ ತುಂಬಿದೆ ನಾನು. ಇದು ಪಾತ್ರೆ ಕೊಡಿಸ್ತೀಯಮ್ಮ ನೀನು?
ಹ್ಞೂ
ಬಾಬಾರ್ ಬಂದ್ರನ?
ಬಂತು.
ನಮ್ಮ ಬಾಬಾರದು ಬಂದ್ರಿ. ಒಂದು ಪರಬರ್ ನೀನು ಇದನ್ನು ಕೊಡು, ಪಾತ್ರೆ ಕೊಡ್ಸು, ನಾನು ಹಾಕಿ ಕೊಡ್ತೀನಿ ಅಂತ ಅವ್ರಿಗೆ. ಹ್ಞೂ ಇಲ್ಲಿ ನೋಡ್ರಿ ಆರಿಫ್ ಒಂದು ಒಗ್ಗರಣೆ ರೆಡಿ ಆಗೈತಿ. ಮತ್ತು ದಾಲ್ಚೆಕ್ನು ಒಗ್ಗರಣೆ ಕೊಟ್ಟಿಲ್ರಿ, ಅಮ್ಮಗೆ ಚೊಂಗೆ ಕೊಟ್ಟಿವ್ರಿ. ಈಗ ಅನ್ನ ಹಾಕಿ ಕೊಟ್ಬಿಡ್ತೀನಿ, ಯಾಕಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು ಅವ್ರಿಗೆ ಒಗ್ಗರಣೆ ಕೊಟ್ಟವ್ರಿಗೆ. ಈಗ ಒಗ್ಗರಣೆಯನ್ನ ದಾಲ್ಚೆ ಹಾಕಿ ಕೊಡೋಣ ರೀ. ಹ್ಞೂ ಇಲ್ಲಿ ನೋಡ್ರಿ, ನಾವು ಬಾಲಾಜಿ ದವಾಖಾನಿಗೆ ಬಂದೀವಿ ರೀ. ಅಮ್ಮನ ಕರ್ಕೊಂಡು ಹೋಗಣ್ರಿ, ಒಳಗೆ ಹೋಗಿ ಚೆಕ್ ಮಾಡಿಸ್ಕೊಳ್ರಿ. ಹ್ಞೂ ಹೋಗಿ ಬಂದಿರಿ ನಾವು ಆಸ್ಪತ್ರೆಗೆ. ಏನಿಲ್ಲ ರೀ, ಟ್ಯಾಬ್ಲೆಟ್ ಅದು ಬರೋ ಕೊಟ್ರಿ, ಕಡಿಮೆ ಆಗುತ್ತೆ ತಗೋರಿ ಅಜ್ಜಿ ಅಂತಂದು ಹೇಳಿದ್ರಿ. ಹೋಗಿ ತೋರ್ಸ್ಕೊಂಬಂದ್ವಿ. ಮಳಿ ಅಂತೂ ಬಿಡಾಕತ್ತೇ ಇಲ್ಲ ರೀಪ. ಆರಿಫರು ಇಲ್ಲ ರೀ, ಓದಾಕ ಹೋಗ್ಯಾರೇನ್ರಿ ಅವ್ರು. ಆಕಿ ಕುರಾನ್ ಓದಾಕ, ಆಕಿ ಮಂಜಲಿಸ್ ಓದಾಕ ಹೋಗಿರ್ಬೇಕ್ರಿ. ಒಂದು ಸ್ವಲ್ಪ ಚಹಾ ಮಾಡ್ತೀನಿ ರೀ, ಬಿಸಿ ಬಿಸಿ ಚಹಾ ಕುಡಿದ್ರೆ ಒಂದು ಸ್ವಲ್ಪ ಎನರ್ಜಿ ಬರ್ತೈತೆ ರೀ. ನಾನು ದೇವರಿಗೆ ದೀಪ ಹಚ್ಚಿದೆ ರೀ. ದೇವ್ರ ದೀಪ ಹಚ್ಚಿ ಇವಾಗ ದರ್ಗಾಕ್ಕೆ ಹೋಗ್ಬೇಕ್ರಿ. ದರ್ಗಾಕ್ಕೆ ಹೋಗ್ಬೇಕು ಅನ್ನೋ ಮಟ್ಟ ಅಂದ್ರೆ ನೋಡ್ರಿ ನಮ್ಮೆಲ್ಲ ಗುಂಡಮ್ಗಳು ಬಂದ್ಬಿಟ್ಟವ್ರಿ. ಓಯಮ್ಮ ಅಮ್ಮಗೆ ಹಾಂ ತೋರ್ಸ್ಕೊಂತ ಬಂದ್ರಿ ನಮ್ಮ ಮಳೆ ಅಂತ ಬಿಟ್ಟೆ ಇಲ್ಲ ನಜ್ಮ. ಹಾಂ
ಇಲ್ರಿಪ್ಪ, ಬಳಿ ನಿಂತಿತ್ತು.
ನಿಂತಿತ್ತನ? ಹಾಂ, ನಡ್ಕೊಂತ ಬಂದ್ರಿ ಏನು ರಿಕ್ಷಾಕ್ ಬಂದ್ರಿ?
ರಿಕ್ಷಾಕ್ ಬರ, ರಿಕ್ಷಾ ಒಂದು ಬರವಲ್ಲ ಇವತ್ತು.
ಆಗ ಇವ ನೀವು ರಿಕ್ಷಾಲ್ದಾಗ ಬರ್ತಿರ್ತೀರಿ.
ಇಲ್ರಿಪ್ಪ, ರಿಕ್ಷಾಕ್ ಬರ್ಬೇಕು.
ಧೈರ್ಯ ಮಾಡಿದ್ವಿ,
ಧೈರ್ಯ ಮಾಡಿದ್ರು ಒಟ್ಟ. ಹಾಂ, ಸಿಗ್ಲಿಲ್ಲನ?
ರಿಕ್ಷಾನ ಸಿಗ್ಲಿಲ್ಲ.
ಹೋಗ್ಲಿ ಬಿಡು. ನಮ್ಮ ಅಪ್ಪನ ಬಂದು ಕುತ್ಕೊಂಡಾರಿ.
ದಾದಿ
ನಮ್ಮ ಅಪ್ಪ ಈಗ ಒಂದು ಹತ್ತು ಸಲ ಹೇಳ್ಬೇಕ್ರಿ, ಬುರ್ಕಾ ಬಿಚ್ರಿ ಬುರ್ಕಾ ಬಿಚ್ರಿ ಅಂತ ಅಂದ. ಥಂಡಿ ಐತ್ವಾ ಇವ. ಹೌದು. ಹ್ಞೂ, ಇಲ್ಲಿ ನೋಡ್ರಿ ನಮ್ಮ ಗುಂಡಮ್ಮ, ನಮ್ಮ ಗುಂಡಮ್ಮ ಎರಡು ಮಕ್ಳು ಸಣ್ಣ ಗುಂಡಮ್ಮಗಳು ರೀ. ಹೆಂಗೆ ಕುತ್ಕೊಂಡಾರ ನೋಡ್ರಿ ಅಲ್ಲಿ.
ನಮ್ಮ ಅಳಿಯ
ಹಾಂ, ಅವ್ರ ಅಳಿಯಗಳ್ರಿ.
ಅಳಿಯ ಬಾಜು ನಾವ.
ಹಾಂ
ಚಪಾತಿ ಅದಕ್ಕಿಂತ ಸಣ್ಣ ಚಪಾತಿ.
ಹಾಂ
ಏ ಇಲ್ಲ, ಇವ ನಮ್ಮ ಅಳಿಯ, ಅವ ನಮ್ಮ ಮಾಮ.
ಹಾಂ, ಮಾಮೂನ
ಮಾಮು ಮಾಮೂಜಿ.
ಮಾಮೂಜಿ ಚಲೋ ಅದಾರ ಮಾಮು.
ಚಲೋ ಅದಾರ ಇಲ್ಲ?
ಹಾಂ, ನೋಡಿ ಹೆಂಗದ್ರ ಮಾಮು, ಡಾನ್ ಆಗ್ಯಾರ.
ಮಚ್ಚಿ ಮಚ್ಚಿ.
ತಡ್ ದರ್ಗಾಕ್ ಹೋಗ್ಬರ್ತೀನಿ ನಾನು. ಬರ್ತೇನ ಮಗಂಬ?
ಎಲ್ಲಿ?
ಹ್ಞೂ, ಇಲ್ಲೇ.
ಬಾಬು ಸಾಬಗ್ ಆರಾಮಿಲ್ಲ, ಅದ್ರ ಸಲಾಗಿ ಲಗೂನ ಆರಾಮಾಗ್ಲಿ ಅಂತ ಬೇಡಿಕೆಂದು ಉಡಿ ಕಟ್ಟಾಕತ್ತೇನೆ.
ಹಾಂ ರೀ,
ಆ ಬಿ ಪಾತ್ಮಾಗ ಸಿದ್ದಪ್ಪಜ್ಗ ಲಗೂನ ಆರಾಮ ಆತಂದ್ರ ಬಂದು ಹರಕಿ ಮುಟ್ಟಿಸಿ ಹೋಗಂತ ಹೇಳಾಕತ್ತೇನಿ.
ಹಾಂ ರೀ. ಹ್ಞೂ
ಬಿ ಪಾತ್ಮಾಗ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಾಬು ಸಾಬಗ್ ಲಗೂನ ಆರಾಮಾಗ್ಲಿವ ಆ ಅಂತೇಳಿ ಬೇಡ್ಕೆಂದು ಉಡಿ ಕಟ್ಟಾಕತ್ತೇನೆ ನೋಡುವ.
ಹ್ಞೂ. ಅಮ್ಮ, ಅವರು ಇದು ಪರ್ವೀನ್ ಅನ್ನೋರನ್ರಿ ಫೋನ್ ಮಾಡಿದ್ರಲ್ರಿ, ಅವರು ಹೆಸರು ಬಿಟ್ಟಾರಮ್ಮ.
ಹ್ಮ್ ಹ್ಞೂ ಬೇ. ಹ್ಞೂ
ಖಾದರ್ ಖಾದರ್ ಭಾಷಾ ಅಂತ್ರಿ, ನಜೀರ್ ಅಂತ್ರಿ, ರಜಿಯಾ ಅಂತ್ರಿ, ಮಹಿ ಮಹೀನಾ ಅಂತ್ರಿ, ಶೋಹೇಬ್ ಅಂತ್ರಿ, ಶಂಷಾದ್ ಅಂತ ನೋಡ್ರಿ.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಇದೇನ್ರಿ ಇದು? ಶು ಶುಹಮ್ಮದ್ ಅಂತ, ಶುಹಮ್ಮದ್ ರೀ, ಶಂಷಾದ್ ಅಲ್ರಿ ಅದು, ಶುಹಮ್ಮದ್ ಅಂತ ನೋಡ್ರಿ.
ಸೊಹಮ್ಮದ ಇವ ನೋಡುವ, ಎಲ್ಲಾರು ಆರಾಮದಿದ್ದಾಗ್ಲಿ ಆರೋಗ್ಯದಿದ್ದಾಗ್ಲಿ.
ಹಾಂ ರೀ. ಹ್ಞೂ, ಹಾಂ ರೀ.
ಸಿನ್ನೂರಿದ್ದ ಬಿಟ್ಟಿದ್ರು ಅವರು, ಸಿನ್ನೂರು ಸಿಂಧನೂರು ಸಿಂಧನೂರಿದ್ದ ಹೇಳಿದ್ರು ಅವರು.
ಹೌದನ್ರಿ? ಹ್ಞೂ ಹ್ಞೂ
ಇದು ಕಲಿಯಾಕತ್ತಾಗಂತ, ಇಂಜಿನಿಯರಿಂಗ್ ಕಲಿಯಾಕತ್ತಾಗಂತ, ಮನಿ ಕಟ್ಬೇಕಂತ ಅವರು.
ಹ್ಞೂ
ಅವ್ರು ಮನ್ಯಾಗ ಎಲ್ಲಾರು ಕೆಲಸ ಹತ್ಬೇಕಂತ.
ಹ್ಞೂ
ಅದ್ರ ಸಲುವಾಗಿ ಎಲ್ಲಾ ಬೇಡ್ಕೊಂಡ್ ಉಡಿ ಕಟ್ಟ ಅಂದಾಗ ಬಿ ಪಾತ್ಮನ ಆಶೀರ್ವಾದಿದ್ದ, ಸಿದ್ದಪ್ಪಜ್ಜನ ಆಶೀರ್ವಾದಿದ್ದ ನಾ ಬಿ ಪಾತ್ಮರ್ಗ್ ಬೇಡ್ಕೊಂಡ್ ಉಡಿ ಕಟ್ಟಾಕತ್ತೇನಿವ.
ಹ್ಞೂ
ಬಂದ ಎಲ್ಲಾ ಕೆಲಸ ಪಾಸ್ ಆಕತಿ, ಬಂದು ಹರಕಿ ಮುಟ್ಟಿಸಿ ಹೋಗಣ ಅವ್ರಿಗೆ.
ಹ್ಞೂ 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 ಹಾಂ.
ಆವ
ಅಮ್ಮ, ಇದು ಸರೋಜಾ ಆಂಟಿಯವರು ಫೋನ್ ಹಚ್ಚಿದ್ರಮ್ಮ.
ಹ್ಮ್
ಅವರು ಮಗಳಿಗೆ ಕೈ ಕಾಲು ಕುಡೆ ನುಸಾಕತ್ತಾವಂತ್ರಿ.
ಹ್ಮ್
ಅದಕ್ಕೆ ಎಲ್ಲ ಒಳ್ಳೇದಾಗ್ಲಿ, ಆರಾಮಿದ್ದ ಆಗಲಿ, ನಾವು ಬೇಡ್ಕೊಂಡಿವಿ ಇಲ್ಲಿ, ಆರಾಮ ಆತಂದ್ರ ಬರ್ತೀವಿ ಅಂತ ಹೇಳ್ಯಾರಮ್ಮ ಅವರು.
ಹ್ಮ್ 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 ಯವ್ವ ಆರಾಮ ಆಕತ್ವ, ಏನ್ ಚಿಂತೆ ಮಾಡ್ಬ್ಯಾಡ.
ಬರಾಕದಿ ನಾನು ಬಂದು ಹೋಕ್ಕೇನ್ರಿ ಅಂತ ಹೇಳ್ಯಾರಮ್ಮ ಅವರು. ಹ್ಞೂ ರೀ, ಅವ್ರು ಜಲ್ದಿನ ಆರಾಮಾಗ್ಲಿ ಅಂತ ಹೇಳ್ರಿ.
ಬಿ ಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಎಲ್ಲಾರು ಆರಾಮದಿದ್ದ ಇರ್ತಾಗ. ಬಿಬಿ ಪಾತ್ಮನ್ ದೈದಿದ್ದ, ಸಿದ್ದಪ್ಪಜ್ಜನ ದೈದಿದ್ದ, ಅವ್ರ ಮಂದ್ಯಾಗ ದೈದಿದ್ದ ಆರಾಮ್ ಇರ್ತಾಗಂತ ಬೇಡ್ಕೊಂಡು ಆಶೀರ್ವಾದ ಮಾಡಾಕತ್ತೇನ್ ನೋಡುವ. ಆಶೀರ್ವಾದ ಐತಿ ಅವ್ರ ಮ್ಯಾಗ, ಸದಾ ಆಶೀರ್ವಾದ ಐತಿ.
ಅಮ್ಮ, ಇನ್ನೊಬ್ಬರಿಗೆ ಆಶೀರ್ವಾದ ಮಾಡ್ರಿಮ್ಮ.
ಹ್ಞೂ ಹೇಳ್ಬೆ.
ಅವ್ರ ಮನೆಯವ್ರು ಆದಷ್ಟು ಬೇಗ ಅವ್ರಿಗೆ ಫೋನ್ ಹಚ್ಚುವಂಗಾಗ್ಲಿ, ಅವರು ಜಲ್ದಿನ ಅವ್ರ ಜೋಡಿ ಮಾತಾಡೋ ಹಂಗಾಗ್ಲಿ ಅಂತ ಅಂದು ಆಶೀರ್ವಾದ ಮಾಡ್ರಿಮ್ಮ ಅವ್ರಿಗೆ.
ಹ್ಮ್ ಯವ್ವ, ಅವ್ರ ಗಂಡ ಹೆಂಡತಿ ಖುಷಿ ಖುಷಿ ಆಗಿರ್ಲಿ, ನಕ್ಕಂತಿರ್ಲಿ.
ಹ್ಞೂ ರೀ,
ಅವ್ರಿಗೆ ಅವ್ರು ಬೇಡಿದ ಭಾಗ್ಯ ಕೊಡ್ಲಿ ಬಿ ಫಾತಿಮಾ ಸಿದ್ದಪ್ಪಜ್ಜ. ಅವ್ರು ಬಂದು ಅವ್ರ ಗಂಡ ಹೆಂಡತಿ ಖುಷಿಲಿದ್ದ ಅದೇ ಅಂದಿಂದಾಗ ಬಂದು ಅವ್ರದ್ದು ಏನೈತಿ ಬಿ ಫಾತಿಮಾರ್ಗ ಹರಕಿ ಮುಟ್ಟಿಸಿ ಹೋಗನ್ಮ.
ಹ್ಞೂ ರೀ, ಹ್ಞೂ ರೀ,
ಬಿ ಫಾತಿಮಾಗ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ.
ಹಾಂ ರೀ, ಹ್ಞೂ ರೀ.
ಆವ ಹ್ಮ್.
ಹ್ಞೂ, ಹೆಂಗಾಗ್ಯಾನ ಮಚ್ಚಂಗೆ? ಮಸ್ತ್ ಆಗ್ಯಾಲ್ಲ? ತಿನ್ನು ತಿನ್ನು, ಆರಾಮಿದ್ದ ತಿನ್ನು.
नको नको नको.
ಮಕ್ಳು ಇದ್ದದ ಮನ್ಯಾಗ ಮನೆ ತುಂಬ್ದಂಗ ಆಕೈತವ ಇವ ಅಲ್ಲ, ಎಷ್ಟು ಚಲೋ ಅನಿಸ್ತೈತಿ ಇದು ನೋಡಿ. ಎಷ್ಟು ಸಲ ಬೀಳ್ತಾ, ಎಷ್ಟು ಸಲ ಎದ್ಲ ಈಗ ಈಕಿ. ಓ ಹಿರಮ್ಮ
ಹಾ ಹಿರಮ್ಮ
ತಡ್ರಿ, ಅಲ್ಲಿ ಕೆಳಗೆ ಆಳ ನೋಡಿ ಬರ್ತಾಯನ್ರಿ, ಇಲ್ಲಿ ಬಿದ್ದದ್ ಸಾಕಾತ ಆಕಿಗೆ.
ಅರ್ಚು ಚಟ್ನಿ ಸರ್ ಮಾಡಿದ್ರ
ಆಮ
ಏನ್ ಬೇಕಂತ ನಜ್ಮ ಆಕಿಗೆ?
ಅಕ್ಕಿಗರ ಹಂಗ ಸಣ್ಣ ಬ್ಯಾಗ ಇದಾಗ.
ಹ್ಮ್
छोटा होगा छोड़ गया.
ಏನ್ ಬೇಡ ಮಾಡ್ಯಾರ ಅದನ್ನ? ಇದೈತೆ, ಕಲರ್ ಐತೆ ಅದಕ್ಕೆ,
नहीं कलर गया.
ಸ್ವಲ್ಪ ಇಲ್ಲ, ಕರೆಕ್ಟ್ ಐತಿ ಸ್ವಲ್ಪ.
ಹೋಗೈತೆ. ಹಾಂ, ಅವ್ರು ಹಾಕ್ಯಂಡಿದ್ರ ಅದನ್ನ, ಅವ್ರು ಹಾಕ್ಯಂಡಿದ್ರ ನಿಮ್ಮ ದೊಡ್ಡ ಮಾಮು.
ಹಾ.
ನಾನು ಸುಮ್ಮನೆ ಹಾಸ್ಕೊಂಡ್ ಮನ್ಕೊಂಬಿಟ್ಟಿದ್ದೆ ರೀಪ, ಸುಸ್ತಾಗಕತ್ ಬಿಡತ್ ಬಿಡ್ರಿ, ಯಾಕೋ ಏನೋ ಗೊತ್ತಿಲ್ಲ, ಕೈ ಕಾಲೆಲ್ಲ ಹರಿಯೋದೆಲ್ಲ ಮೊಹರಂನಾಗಿಂದು ಓಡಾಟದ್ದೆಲ್ಲ ಇವಾಗ ನನಗದು ಹೊರಗೆ ಬೀಳಾಕತೈತಿ ನೋವೆಲ್ಲ, ಒಂದೊಂದು ಒಂದೊಂದು ಅಷ್ಟು ನೋವು ಆಗತ್ತವ್ರಿ ಕಾಲ. ಮತ್ತು ಇವತ್ತು ಹತ್ತಿನ ಜಾರ್ತ ಅಂತ ಹೇಳಿದ್ನಲ್ರಿ, ಹತ್ತಿನ ಜಾರ್ತಕ ಇದು ಬಿ ಫಾತಿಮಾರ್ ದರ್ಗಾದೊಳಗೆ ಇದು ಮಾಡ್ಸಿರ್ತಾರೆ, ಅಡುಗೆ ಎಲ್ಲ ಮಾಡ್ಸಿರ್ತಾರೆ ರೀ. ಅದು ಮತ್ತು ಪ್ರಸಾದ ಸಿಗ್ಬೇಕಂದ್ರೆ ಒಂದು ಇದು ಅಲ್ರಿ, ಹಾಗಾಗಿ ಎಲ್ಲರೂ ಈಗ ಅಲ್ಲಿ ಊಟಕ್ಕೆ ಹೋದ್ರಿ ಅವರು, ನಾವು ಹೋಗಲಿಲ್ಲ ರೀ. ಯಾಕಂದ್ರೆ ನಾವು ಮಟನ್ ತಿನ್ನಂಗಿಲ್ಲ, ಏನಾರ ಕಿಚಡಿ ಒಳಗೆಲ್ಲ ಮಟನ್ ಹಾಕಿಬಿಟ್ಟಿರ್ತಾರೆ ಅವರು, ಹಾಗಾಗಿ ನಾವು ತಿನ್ನಂಗಿಲ್ಲ ರೀ. ನಾನು ನಮ್ಮ ಆರೀಫ ಹೋಗಲಿಲ್ಲ ರೀ. ಅರ್ಶಿಯ ಹೋದ್ಲು ರೀ, ತಿನ್ನಲ್ಲ ಆಕಿನೂ, ಆದರೂ ಹೋಗ್ಯಾಡ್ರಿ ಆಕಿ. ನಮ್ಮ ನಸರ್ನಾರು ಕೂಡ್ರಿ. ಅವರೆಲ್ಲರೂ ಹೋಗಿದ್ಮೇಲೆ ನಾನು ಸುಮ್ಮನೆ ಬಂದ ಮೇಲೆ ಮನ್ಕೊಂಡಿದ್ದೆ ರೀ. ಈಗ ಇದು ನೋಡ್ರಿ ದೇವ್ರ ಪ್ರಸಾದ ನಮಗೂ ಬಂತ್ರಿ ಕಿಚಡಿ ರೀ. ಆಮ್ಯಾಕೆ ನಮ್ಮ ನಜ್ಮ ಇದು ತೊಗೊಂಬಂದ್ರಿಪ್ಪ, ಏನದು ಮೊಸರನ್ನ. ಆರೀಪ ಇದನ್ನ ಉಣಕತ್ತಾಳ್ರಿ, ನಾವು ಸ್ವಲ್ಪ ಇದನ್ನ ಉಂಡ್ಬಿಡ್ತೀವಿ ರೀ. ನಾವು ಕಿಚಡಿ ಪಿಚಡಿ ಎಲ್ಲ ಉಣ್ಣಂಗಿಲ್ಲ ರೀ, ಯಾಕಂದ್ರೆ ಉಣ್ ಮಟನ್ ಹಾಕಿರ್ತಲ್ಲ ರೀ, ಹಂಗಾಗಿ ತಿನ್ನಂಗಿಲ್ಲ ರೀ ಅಷ್ಟೆ.